ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveller Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ವೀಕ್ಷಕರ, ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ನಮ್ಮ ಊರಿನ ಚಂದಗಾಲ ಗ್ರಾಮದ ಕೆರೆ. ಈ ನೀರು ಬಂದರೆ ಎಲ್ಲಿ ತನಕ ತುಂಬ್ತಿತ್ತು ಅಂದರೆ, ಕೆರೆ ತುಂಬಿದ್ರೆ ಈ ಲೆವೆಲ್ಗೆ ಬರ್ತಿತ್ತು. ಈಗ ನಾನು ಏನು ತೋರಿಸ್ತಾ ಇದ್ದೀನಿ, ಈ ಲೆವೆಲ್ಗೆ ಬಂದು ನಿಂತ್ಕೊಳ್ತಿತ್ತು. ನೋಡಿ, ಟೈಮ್ ಟೈಮ್ ಕರೆಕ್ಟಾಗಿ ಮಳೆ ಇಲ್ಲದೆ, ಕಾವಲೆ ನೀರು ಇಲ್ಲದೆ ಯಾವ ಥರ ಎಲ್ಲ ಬತ್ತೋಗಿದೆ. ಈಗ ಇಲ್ಲಿ ಅದು ನೋಡ್ತಾ ಇದ್ದೀರಲ್ವ, ಅದು ಏನೋ ಆ ಕಲ್ಲೊಂದು ವಿಗ್ರಹ ಇದೆಯಲ್ಲ, ಅದು ವಿಗ್ರಹ ಅಲ್ಲ. ನಾನು ಹಂಗೆ ಅನ್ಕೊಬಿಟ್ಟಿದ್ದೆ, ಹಿಂದೆ ಏನೋ ಚೋಳರ ಕಾಲದ ಏನಾದರೂ ಇರ್ಬೋದಾ ಅಲ್ಲಿ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ಅದು ಒಂದು ಟ್ವಿಸ್ಟ್ ಏನಪ್ಪ ಅಂದರೆ, ಹಿಂದೆ ಈ ಬ್ರೇಂಚ್ಗಳು ಮಾಡ್ತಿದ್ರು ಗೊತ್ತಾ ನೀರು ಎತ್ತೋದಕ್ಕೆ ಆರೋಗ್ಯ ಇಲಾಖೆಯಲ್ಲಿ, ಆ ಥರ ಹಿಂದೆ ಆ ಥರ ಕಲ್ಲು ಮಡಗ್ಬಿಟ್ಟು ಅದಕ್ಕೆ ಏನೋ ಒಂದು ಗ್ರಿಪ್ ಕೊಡ್ತಿದ್ರಂತೆ, ಬ್ರೇನ್ ಥರ ಏನೋ ನೀರನ್ನ ಅಪ್ ಮಾಡೋದಕ್ಕೆ ಮತ್ತು ಡೌನ್ ಮಾಡೋದಕ್ಕೆ. ಇದು ಅದಕ್ಕೆ ಸಂಬಂಧಪಟ್ಟಿದ್ದು. ನಾನು ಹಂಗೆ ಅನ್ಕೊಬಿಟ್ಟಿದ್ದೆ, ಹಿಂದೆ ಚೋಳರ ಕಾಲದಲ್ಲಿ ಏನಾದರೂ ಇಲ್ಲೇನಾದರೂ ಇತ್ತಾ ಅಂತ. ಆದರೆ ಆ ಥರ ಅಲ್ಲ. ಇಲ್ಲಿ ನೋಡಿ, ಎಲ್ಲ ಕಾಲು ಖಾಲಿ ಹೊಡಿತೈತೆ ಕೆರೆ. ಯಾವಾಗ ತುಂಬುತ್ತೋ ಏನು ಕತೆನೋ. ಮಳೆ ಮೋಡ ಆಗಿದೆ, ಆದರೆ ಯಾವಾಗ ಬರುತ್ತೆ ಅಂತ ಮಾತ್ರ ಗೊತ್ತಿಲ್ಲ. ಈ ಕೆರೆ ತುಂಬಿದ್ರೆ ಇಲ್ಲಿ ಅಕ್ಕಪಕ್ಕದಲ್ಲಿರೋಂಥ ರೈತರುಗಳಿಗೆಲ್ಲ ತುಂಬ ಅನುಕೂಲ ಆಗುತ್ತೆ. ಆದಷ್ಟು ಬೇಗ ತುಂಬಲಿ ಅಂತ ಕೇಳ್ಕೊಳ್ತೀನಿ. ನಿಮಗೆ ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ಈ ಕೆರೆ ಪಕ್ಕದಲ್ಲಿರೋ ತೋಟ ನೋಡಿ, ಅಡಿಕೆ ತೋಟನ ನೋಡಿ, ಎಲ್ಲ ಒಣಗೋಗಿದೆ ಗರಿಗಳೆಲ್ಲ. ಅಂದರೆ ಈ ಕೆರೆಯಿಂದ ಆ ತೋಟಕ್ಕೆ ನೀರು ಬರ್ತಿತ್ತು. ಅಂದರೆ ಪೈಪ್ ಮುಖಾಂತರ ನೀರನ್ನ ಸರಬರಾಜು ಮಾಡ್ಕೊಂಡು ತೋಟಗೆಲ್ಲ ನೀರನ್ನ ಹಾಯಿಸ್ಕೊಳ್ತಿದ್ರು. ಆದರೆ ಪರಿಸ್ಥಿತಿ ಏನಾಗಿದೆ ಅಂದರೆ, ಕೆರೆಯಲ್ಲಿ ನೀರು ಇಲ್ದೋದ ಕಾರಣ ಪಕ್ಕದಲ್ಲಿರೋಂಥ ಅಡಿಕೆ ತೋಟನೇ ಕೂಡ ಫುಲ್ಲು ಒಣಗೋಗ್ಬಿಟ್ಟೈತೆ. ಆದರೂ ಒಂಥರ ಬೇಜಾರು, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಪ್ರಕೃತಿ ಮುಂದ್ಗಡೆ ಯಾರು ಏನು ಮಾಡೋಕ್ಕಾಗುತ್ತೆ. ಅದು ಮಳೆ ಹೋದಾಗಲೇ ಈ ಥರ ಕೆರೆ ತುಂಬ್ಕೊಳ್ಳೋದು. ಮತ್ತು ಕಾವಲೆ ನೀರು ಬಿಡಬೇಕು, ಮತ್ತು ಮಳೆ ಹುಯ್ಬೇಕು. ಈ ಜಡಿ ಮಳೆ ಹಿಡಿದ್ರೆ ಖಂಡಿತ ಈ ಕೆರೆ ತುಂಬ್ಕೊಳ್ಳುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲ ಆದಷ್ಟು ಸ್ವಲ್ಪ ಇದನ್ನು ಹೂಳು ತಗ್ಗಿಸ್ಬೇಕು. ತಗ್ಸಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಮ್ಮೂರ ಕೆರೆ. ಆದಷ್ಟು ಬೇಗ ಮಳೆ ಹುಯ್ಬೇಕು ಅಷ್ಟೇ. ಮಳೆ ಹುಯ್ದ್ರೆ ಖಂಡಿತ ಕೆರೆ ತುಂಬ್ಕೊಳ್ಳುತ್ತೆ. ಆಗ ಪಕ್ಷಿಗಳಿಗೆಲ್ಲ ಈಜಾಡೋದಕ್ಕೆ ಮತ್ತು ನಮ್ಮ ರೈತರುಗಳಿಗೆಲ್ಲ ಒಂದು ಎಲ್ಪ್ ಆಗುತ್ತೆ. ಯಾವುದೇ ನೀರಿನ ಕೊರತೆ ಆಗಲ್ಲ. ಆದರೆ ಕೆರೆ ಯಾವಾಗ ತುಂಬುತ್ತೋ ಅಂತ ಕಾದು ನೋಡಬೇಕು. ಬನ್ನಿ, ಹಾಗೇನೆ ನನ್ನ ಫ್ರೆಂಡ್ ತೋಟಕ್ಕೆ ಹೋಗೋಣ. ತೋಟ ನೋಡಬೇಕು ಅಂತಲೇ ಇವತ್ತು ಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಗರಿ ಎಲ್ಲ ಯಾವ ಥರ ಅಡಿಕೆ ಗಿಡದ್ದು ಒಣಗೋಗಿದೆ ಅಂತ. ನಮ್ಮ ರೈತರು ಕಷ್ಟಪಟ್ಟು ಮಾಡ್ತಾರೆ, ಆದರೆ ಅದಕ್ಕೆ ಪ್ರತಿಫಲ ಅನ್ನೋದೇ ಸಿಗಲ್ಲ. ಇದಕ್ಕೆ ಏನು ಉದಾಹರಣೆ ಅನ್ನೋದು ಕೂಡ ಗೊತ್ತಾಗಲ್ಲ. ನೋಡಿ, ಯಾವ ಥರ ಎಲ್ಲ ಒಣಗೋಗ್ಬಿಟ್ಟೈತೆ. ಎಲ್ಲ ಫಲ ಬಿಡೋಂಥ ಟೈಮಲ್ಲಿ ಅಡಿಕೆ ತೋಟ ಈ ಥರ ಆದರೆ ಏನು ಮಾಡೋದು?
ನಾನು ಹೇಳ್ದೆ ಗೊತ್ತಾ ನಿಮಗೆ, ಆ ಕೆರೆಯಿಂದ ಇಲ್ಲಿಗೆ ನೀರು ಬರ್ತಿತ್ತು ತೋಟಕ್ಕೆ ಅಂತ. ನೋಡಿ, ಇಲ್ಲೇ ತುಂಬ್ಕೊಳ್ತಿದ್ದು ನೀರು ಬಂದು. ಆಗ ಮೋಟ್ರ್ ಮುಖಾಂತರ ಎಲ್ಲ ಕಡೆ ನೀರು ಹಾಯಿಸ್ಕೊಳ್ತಿದ್ರು. ಆದರೆ ಹೆಂಗೋ ಸದ್ಯ ಈಗ ಒಂದು ವಾರದಿಂದ 3 ದಿನಕ್ಕೊಂದ್ಸಲ 4 ದಿನಕ್ಕೊಂದ್ಸಲ ಮಳೆ ಹುಯ್ತಾ ಇರೋದ್ರಿಂದ ಸ್ವಲ್ಪ ಹಸಿರು ಕಾಣಿಸ್ತೈತೆ. ಆದಷ್ಟು ಬೇಗ ತುಂಬ ಮಳೆ ಹುಯ್ದು ಎಲ್ಲರಿಗೂ ಅನುಕೂಲ ಆಗೋ ಥರ ಇರಬೇಕು. ಇವಾಗ ಈ ಎಡಭಾಗದಲ್ಲಿ ಇರೋಂಥ ತೋಟಗಳಿಗೆ ನೀರು ಈ ಕೆರೆಯಿಂದನೇ ಹೋಗ್ತಿದ್ದು. ಸೊ ಅದನ್ನು ನಿಮಗೆ ಈಗ ನಾನು ತೋರಿಸ್ತೀನಿ ನೋಡಿ. ನೀರು ಇಲ್ಲಿಂದ ಇಲ್ಲಿಂದ ಬರ್ತಿತ್ತು. ಎಷ್ಟೋ ಸಲ ನೀರು ಜಾಸ್ತಿ ಬಂದು ಕೆರೆಯಲ್ಲಿ ಇಲ್ಲಿಂದ ಡಂಪ್ ಆಗಿದೆ, ಆಚೆ ಹೊರಗಡೆ ರೋಡ್ ಮೇಲೆ ಬಂದಿದೆ ನೀರು. ಆಯಿತಾ ನೋಡಿ, ಇಲ್ಲೂ ಕೂಡ ಕಾಲು ಖಾಲಿ, ನೀರೇ ಇಲ್ಲ. ಈಗ ಈ ಕಡೆ ಭಾಗದಲ್ಲಿ ತೋಟ ಮಾಡೋರಿಗೆಲ್ಲ ಪಾಪ ನೀರಿಲ್ಲ. ಹೆಂಗೋ ಬೋರ್ಗೀರು ಯಾರು ಹೊಡ್ಸಿರ್ತಾರೆ ಅವ್ರಿಗೆ ಹೇಳ್ಬಿಟ್ಟು ಸ್ವಲ್ಪ ನೀರಿನ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದಾರೆ. ಅವ್ರ ಅಡಿಕೆ ತೋಟಗಳಿಗೆ ಆಗಲಿ, ಏನೋ ಒಂದು ಕೃಷಿ ಚಟುವಟಿಕೆಗಾಗಲಿ ಅದನ್ನು ಮಾಡ್ಕೊಳ್ತಾ ಇದ್ದಾರೆ. ಆದರೆ ಇಲ್ಲಿಂದ ನೀರು ಬಂದು ಈ ಕಡೆ ಡಂಪಾಗಿ ಆ ಕಡೆ ಆ ಕಡೆ ಬೀಳ್ತಿತ್ತು, ಅಷ್ಟು ನೀರಿರ್ತಿತ್ತು ಏನೋ ಕೆರೆಯಲ್ಲಿ. ಆದರೆ ಇವಾಗ ನೋಡಿದ್ರೆ ನೋಡಿ, ಎಲ್ಲ ಕಾಲು ಖಾಲಿ ಹೊಡಿತೈತೆ. ಆದರೂ ಏನೋ ಬೇಜಾರಾಗುತ್ತೆ. ನೋಡಬೇಕು ಯಾವಾಗ ಈ ಊರಿನ ಕೆರೆ ಯಾವಾಗ ತುಂಬ್ತದೆ ಅನ್ನೋದು ಗೊತ್ತಿಲ್ಲ.